ಪ್ರೋಕ್ತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೋ ನಾಮಧೇಯಸ್ಯ ಗೋತ್ರೋದ್ಭವಸ್ಯ ಕಪಿತ್ರಬಲಿಗೋತ್ರೋದ್ಭವಸ್ಯ ನೀಲಕಂಠಗೌಡ ನಾಮಧೇಯಸ್ಯ ಹೇಮಾವತಿ ನಾಮ್ನಿ ಪ್ರಭಂಜನಗೌಡ ನಾಮಧೇಯಸ್ಯ ಪ್ರವಲ್ಲಿಕಾ ನಾಮ್ನಿ ಸರ್ವಜ್ಞಗೌಡ ನಾಮಧೇಯಸ್ಯ ಭಾರತಮ್ಮ ನಾಮ್ನಿ ಪ್ರಜ್ವಲಿಕಾ ನಾಮ್ನಿ ನಿತ್ಯಾ ನಾಮ್ನಿ ಭಾರ್ಗವರಾಮ ನಾಮಧೇಯಸ್ಯ ರೂಪಾ ನಾಮ್ನಿ ಪ್ರತಿಷ್ಠಾ ನಾಮ್ನಿ ಕುಶಾಂಜನಗೌಡ ನಾಮಧೇಯಸ್ಯ ಫಾಲ್ಗುಣ ನಾಮ್ನಿ ಗೋತ್ರೋದ್ಭವಸ್ಯ ಕೃಷ್ಣಾರೆಡ್ಡಿ ನಾಮಧೇಯಸ್ಯ ಶಕುಂತಲಮ್ಮ ನಾಮ್ನಿ ಸಪರಿವಾರಸ್ಯ ಸಹ ಕುಟುಂಬಾನಾಂ ಮುದ್ನೆಲ್ ಗೋತ್ರೋದ್ಭವಸ್ಯ ಜಗಪತಿ ರೆಡ್ಡಿ ನಾಮಧೇಯಸ್ಯ ಶ್ಯಾಮಲಮ್ಮ ನಾಮ್ನಿ ವಿಶ್ವಕುಮಾರ್ ನಾಮಧೇಯಸ್ಯ ವಿಜಯಲಕ್ಷ್ಮೀ ನಾಮ್ನಿ ಯುವರಾಜ್ ನಾಮಧೇಯಸ್ಯ ಭವಾನಿ ನಾಮ್ನಿ ಸಪರಿವಾರಸ್ಯ ಸಹ ಕುಟುಂಬಾನಾಂ ಅಸ್ಮಿನ್ ದೇವತಾ ಪ್ರೀತ್ಯರ್ಥಂ ಓಂ ವೀರಾಯ ನಮಃ.
ಕಪಿತ್ರಪಲ್ಲಿ ಗೋತ್ರ ನೀಲಕಂಠಗೌಡ ಹೇಮಾವತಿ ಪ್ರಭಂಜನಗೌಡ ಪ್ರವಲ್ಲಿಕ ಸರ್ವಜ್ಞಗೌಡ ಭಾರತಮ್ಮ ಪ್ರಜ್ವಲಿಕ ನಿತ್ಯ ಭಾರ್ಗವರಾಮ್ ರೂಪ ಪ್ರತಿಷ್ಠಾ ಕುಶಾಂಜನಗೌಡ ಫಲ್ಗುಣ ಮುದ್ನಿಲಗೌಡ ವಿಜಯಕುಮಾರ ವಿಜಯಲಕ್ಷ್ಮಿ ಯುವರಾಜು ಭವಾನಿ.
ಓಂ ವೀರಾಸನಸ್ಥಾಯ ಮಧ್ಯವರ್ತಿನೇ ನಮಃ. ಸೂರ್ಯನಾರಾಯಣ ನಮಃ. ಪರಾಯ ನಮಃ. ಮಹಾಯ ನಮಃ. ಕಾಲಜ್ಞಾನವಿದಿತಾಯ ನಮಃ. ಮಹಿತಾಯ ನಮಃ. ದೇವಾಯ ನಮಃ. ಹರಾಯ ನಮಃ. ಅನಂತಾಯ ನಮಃ. ಶ್ರೀ ಮಹಾದೇವತಾಯ ನಮೋ ನಮಃ. ವೇದಾಂತ ವಿದ್ಯಾಕೃತಿಂ ವೀರಾಚಾರ್ಯಮಹಂ ಭಜಾಮಿ ಸತತಂ ಶ್ರೀ ವೀರನಾರಾಯಣಂ. ವಿರಾಟ್ ಪದವಿಖ್ಯಾತಂ ಸಿದ್ಧಾನಂದ ಪ್ರದಾಯಕಂ ಕಾಲಜ್ಞಾನ ಪ್ರವತ್ಕಾರಂ ವೀರಬ್ರಹ್ಮಂ ಗುರುಂ ಭಜೆ. ನಾಯಕ ಜಗದ್ಗುರು ವೀರಬ್ರಹ್ಮೇಂದ್ರ ಸ್ವಾಮಿ ಕಿ ಜೈ. ಕಾಲಜ್ಞಾನ ವಿದಿತ ಮಹಾರಾಜ್ ಕಿ ಜೈ. ಆಯುಸ್ರೇವೇಣ ಫಲಸಿದ್ಧಿರಸ್ತು. ರಾಜಕೀಯ ಉತ್ತೀರ್ಣ ಮಹೋನ್ನತ ಅಭಿವೃದ್ಧಿರಸ್ತು. ರಾಜಕೀಯ ಅನುರಂಗ ಸಿದ್ಧ್ಯರ್ಥಂ ಮನೋವಾಂಛಾಃ ಧೈರ್ಯವಾಂಛಿತ ಫಲಸಿದ್ಧ್ಯದ್ವಾರ ರಾಜಕೀಯ ಮನೋಸಿದ್ಧಿರಸ್ತು. ಓಂ ವೀರಬ್ರಹ್ಮಣೇ ನಮಃ.
ಇವತ್ತು ನಮ್ಮ ಎಮ್ಮೇನತ್ತ ಗ್ರಾಮದಲ್ಲಿ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರವರ ಮಠ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿರವರ ಮಠ ಇಲ್ಲಿ ಸ್ಥಾಪನೆಯಾಗಿ ಮೂರು ಮೂರನೇ ವಾರ್ಷಿಕೋತ್ಸವವನ್ನು ಇಲ್ಲಿ ಇವತ್ತು ನಾವು ಮಾಡ್ತಾ ಇದ್ದಾರೆ. ಈ ವಾರ್ಷಿಕೋತ್ಸವಕ್ಕೆ ಇಲ್ಲಿ ನಮ್ಮ ಎಮ್ಮೇನತ್ತ ಗ್ರಾಮದ ಕುಮಾರು, ಬ್ರಹ್ಮಚಾರಿ, ಜಯರಾಮಾಚಾರಿ ಇವರೆಲ್ಲ ಇನ್ನೂ ಎಲ್ಲರೆಲ್ಲ ಸೇರಿ ಶ್ರೀನಿವಾಸಾಚಾರಿ ಇವರೆಲ್ಲರ ಮುಖಂಡತ್ವದಲ್ಲಿ
ದೇವರಾಜಾಚಾರ್ಯ.
ದೇವರಾಜ ಬಲಂಲ ಉಳ್ಳದ ಹೊಸ್ತಾಡ ದೇವರಾಜ, ಸೊ ಇವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ನಡೀತಿ ಮಾಡ್ತಾ ಇದ್ದಾರೆ.
ಹ್ಮ್ ఈడే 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 అంతా ఈడే రెగ్యులర్.
ಬಹುಶಃ ನಮ್ಮ ಸನಾತನ ಭಾರತದಲ್ಲಿ ಸನಾತನ ಭಾರತದಲ್ಲಿ ಯುಗ ಪರ್ವ ಚೇಂಜ್ ಮಾಡಿದ ಪುರುಷ ಅಂತಂದರೆ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರು ಅಂತ ಹೇಳ್ಬೋದು. ಯಾಕಂತಂದರೆ ಈ ಬ್ರಾಹ್ಮಣೀಕರಣನ ವೇದಗಳನ್ನೆಲ್ಲ ಬೇರೆಯವರು ಕೇಳಬಾರ್ದು ಅನ್ನುವಂಥ ಒಂದು ಸ್ಥಿತಿ ಇದ್ದಾಗ ಅದನ್ನು ಆಚೆ ತಂದು ಎಲ್ರಿಗೂ ಸಮವಾಗಿ ಒಂದೇ ಧರ್ಮದ ಅಡಿಯಲ್ಲಿ ಎಲ್ಲರೂ ಒಂದಾಗಿ ಸೇರಬೇಕು ಅಂತೇಳಿ ಮಾಡಿದಂಥವರು ನಮ್ಮ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿರವರು. ಅವರ ಒಂದು
ಇವತ್ತು ಹೌದು.
ಹೌದಾ, ಓಕೆ.
ಹ್ಮ್.
ಸೊ ಅವರ ಒಂದು ಇದರಲ್ಲಿ ಇವತ್ತು ಈ ಕಾರ್ಯಕ್ರಮ ನಂಬಿಕೊಂಡಿದ್ದಾರೆ. ನನಗೆ ಈಗ ತಿಳಿದು ಬಂದಿದ್ದು ಏನಂತಂದರೆ, ಈ ಒಂದು ಪವಿತ್ರವಾದ ದಿನ ಪೂಜ್ಯ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿರವರು ಜೀವ ಸಮಾಧಿಯಾಗಿದ್ದಂಥ ದಿನ ಅಂತ ಇವತ್ತು ನನಗೆ ತಿಳಿದು ಬಂದಿದೆ. ಅವರ ಒಂದು ಏನು ಅವತ್ತು ಕಾಲಜ್ಞಾನ ಬರೆದಿದ್ದಾರೋ ಆ ಕಾಲಜ್ಞಾನ ಇವತ್ತು ಯಥಾವತ್ತಾಗಿ ನಡೀತಾ ಇದೆ. ಅಷ್ಟೊಂದು ದಿವ್ಯಜ್ಞಾನವನ್ನು ಹೊಂದಿದ್ದಂಥ ಪುಣ್ಯ ಪುರುಷ ಆತನು. ಆ ಒಂದು ಪಂಗಡಕ್ಕೆ ಸೇರಿರ್ತಕ್ಕಂಥ ವಿಶ್ವಕರ್ಮ ಜನಾಂಗ ಅವರನ್ನು ನೆನೆದು ಈ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡು ಬರ್ತಾ ಇರೋದು ಬಹಳ ಮೆಚ್ಚುವಂಥ ಕೆಲಸ. ಅದ್ರ ಜೊತೆಗೆ ಇವತ್ತು ಯಾವುದೇ ಒಂದು ಮದುವೆ ಆಗಲಿ, ಮುಂಜೆ ಆಗಲಿ, ಯಾವುದೇ ಒಂದು ಸಮಾರಂಭದಲ್ಲೂ ಒಂದೇನಾದರೂ ಬಂಗಾರ ಗಿಂಗಾರ ಒಂದು ಒಂದು ಕುತ್ತಿಗೆಯಲ್ಲಿ ಹೆಂಗಸರು ಹಾಕ್ಕೊಂಡಿದ್ದಾರೆ ಅಂದರೆ ಅದು ಎಲ್ಲೇ ಹೋಗಲಿ ಆ ವಿಶ್ವಕರ್ಮರಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಷ್ಟೊಂದು ಶ್ರೇಷ್ಠತೆ ಯಾವ ಒಂದು ಜನಾಂಗಕ್ಕಿದೆ. ಆ ಜನಾಂಗದಲ್ಲೇ ಹುಟ್ಟಿದಂಥವರು ಮಯಾಬ್ರಹ್ಮ.
ನಮ್ಮ ಪಾಂಡವರು ಕೌರವರು ಬೇರೆ ಬೇರೆ ಆದಾಗ ಪಾಂಡವರಿಗೆ ಮನೆ ನಿರ್ಮಿಸಿಕೊಟ್ಟಂಥವರು ಮಯಾಬ್ರಹ್ಮ. ಅಷ್ಟೊಂದು ಸುಂದರವಾದಂಥ ಒಂದು ಭಯ ಭವ್ಯ ಬಂಗಲೆಗಳನ್ನೆಲ್ಲ ಅವಾಗ ನಿರ್ಮಿಸಿರ್ತಕ್ಕಂಥ ಒಂದು ಖ್ಯಾತಿ ಮತ್ತು ಕೀರ್ತಿ ಆ ಜನಾಂಗಕ್ಕೆ ಸೇರುತ್ತೆ. ಈ ಕಾರ್ಯಕ್ರಮ ಈಗ ಮೂರನೇ ವರ್ಷ ಇಲ್ಲ ಆಗ್ತಾ ಇದೆ. ನಮ್ಮನ್ನು ಸತತವಾಗಿ ಮೂರು ವರ್ಷಗಳಿಂದ ಕರೀತಾ ಇದ್ದಾರೆ. ನಾವು ಈ ಒಂದು ಸಮಾರ ಸರಳ ಸಮಾರಂಭದಲ್ಲಿ ಪಾಲ್ಗೊಂಡು ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಈ ಒಂದು ಬ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಪುಣ್ಯ ನಮ್ಗೆ ಸಿಕ್ಕಿರೋದು ನಮ್ಮ ಫಲ ಅಂತೇಳಿ ನಾನು ಭಾವಿಸ್ತಾ ಅವರೆಲ್ರಿಗೂ ಕೂಡ ಕೃತಜ್ಞತೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ. Thank you.